ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಉಳಿದಿರುವಂಥ ಚಪಾತಿಯಲ್ಲಿ ಸ್ನ್ಯಾಕ್ಸ್ ಥರ ಬೆಳಗ್ಗೆ ತಿಂಡಿಗೆ ಇಲ್ಲಾಂದರೆ ಸಾಯಂಕಾಲ ಸ್ನ್ಯಾಕ್ಸ್ ಥರ ಮಾಡ್ಕೋಬೋದು. ಅದು ಚಪಾತಿನ ಸಣ್ಣದಾಗಿ ರೋಲ್ ಮಾಡ್ಕೊಳೋಣ. ಕ್ಲೀನಾಗಿ ರೋಲ್ ಮಾಡಿಕೊಂಡು ಸಣ್ಣದಾಗಿ ಹೆಚ್ಕೊಳ್ಳೋದು ಉದ್ದುದ್ದಕ್ಕೆ. ಚಾಕುನಾರ ತಗೋಬೋದು, ಕತ್ರಿನಾರ ಇದು ಮಾಡ್ಬೋದು. ಹಿಂಗೆ ಉದ್ದುದ್ದಕ್ಕೆ ಸಿ ಇದು ಮಾಡ್ಕೋಬೇಕು. ಭಾಳ ಚೆನ್ನಾಗಿ ಆಕತಿ. ಸುಮ್ಮನೆ ಉಳಿದಿರೋ ಚಪಾತಿನ ವೇಸ್ಟ್ ಮಾಡೋ ಬದಲು ಈ ಥರ ಮಾಡಿದರೆ ಚೆನ್ನಾಗಾಗುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮ್ಯಾಗಿ ಥರ ಮ್ಯಾಗಿ ಥರ ಅಂತ ಸೂಪರಾಗಿ ಚೆನ್ನಾಗಿ ಇದು ಮಾಡ್ಬೋದು. ಮತ್ತು ಭಾಳ ಭಾಳ ಟೈಮು ಹಿಡಿಯಲ್ಲ, ಸಿಂಪಲ್ಲಾಗಿ ಬೇಗ ಮುಗಿಸ್ಬೋದು. ಬೇಗ ಎಲ್ಲ ಹೆಚ್ಕೊಂಡು ಇದು ಮಾಡಿಕೊಂಡ್ರೆ ಬೇಗನೆ ಇದು ಮಾಡ್ಕೋಬೋದು. ನಾನೊಂದು ಎರಡು ಮೂರು ಚಪಾತಿ ಇದು ಮಾಡ್ಕೊತ ಇದ್ದೀನಿ. ಕ್ಲೀನಾಗೆಲ್ಲ ಇದು ಮಾಡ್ಕೊಂತ ಇದು ಮಾಡ್ಕೋಬೇಕು. ಅದನ್ನೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ಅದಕ್ಕೆಲ್ಲ ನೀರುಳ್ಳಿ, ಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಎಣ್ಣೆ, ನಾಲ್ಕೈದು ಚಮಚ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಕಾದಾದ ಮೇಲೆ ಸ್ವಲ್ಪ ಎಣ್ಣೆ ನೋಡಿ, ಮೆಣ್ಸಿನ್ಕಾಯಿ ಸಣ್ಣದಾಗೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಸಣ್ಣದಾಗೆಲ್ಲ ಹೆಚ್ಚಿ ಹಾಕಿದ್ದೀನಿ ಕ್ಲೀನಾಗಿ. ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ನಿಮಗೆ ಬೇಕು ಅಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಲೆಸ್ ಮಾಡ್ಕೋಬೋದು. ಕ್ಲೀನಾಗೆಲ್ಲ ಎಣ್ಣೆಗೆಲ್ಲ ರೋಸ್ಟ್ ಮಾಡ್ಕೊಳ್ಳೋಣ. ನಾನು ಸಣ್ಣದಾಗಿ ಶುಂಠಿ ಬೆಳ್ಳುಳ್ಳಿ ಹೆಚ್ಚಿ ಹಾಕ್ಬೋದು, ಆದರೆ ಮಕ್ಕಳು ತಿನ್ನೋದಲ್ಲ, ಹಂಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೋದು, ಅದು ಒಂಥರ ಟೇಸ್ಟ್ ಕೊಡುತ್ತೆ. ಇದು ಬಾಯಿ ಬಾಯಲ್ಲಿ ಬರುತ್ತೆ ಅಂತ ಮಕ್ಕಳು ತಿನ್ನಲ್ಲ ಅಂತ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ತಿದ್ದೀನಿ. ಸ್ವಲ್ಪ ರೋಸ್ಟ್ ಆದ ತಕ್ಷಣವೇ ಕ್ಲೀನಾಗೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಸ್ವಲ್ಪ. ನೀವು ಬೇಕಾದರೆ ಇದು ಮಾಡ್ಕೋಬೋದು, ಸಣ್ಣದಾಗಿ ಹೆಚ್ಚಿ ಬೇಕಾದ್ರೆ ಹಾಕ್ಕೋಬೋದು. ಸ್ವಲ್ಪ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಒಂಚೂರು ಅರಿಶಿನ ಪುಡಿ, ಒಂಚೂರು ಖಾರ ಪುಡಿ, ಒಂದು ಚಮಚದಷ್ಟು ಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಹಂಗಾಗಿ ಖಾರ ಪುಡಿ ಸ್ವಲ್ಪ ಹಾಕಬೇಕು. ಮೆಣ್ಸಿನ್ ಇದು ಉಪ್ಪು ಒಂದು ಸ್ವಲ್ಪ, ಚೂರು ಸೋಯಾ ಸಾಸು, ಸ್ವಲ್ಪ ಚಿಲ್ಲಿ ಸಾಸು, ಆಮೇಲೆ ಒಂದು ಸ್ವಲ್ಪ ಟೊಮೊಟೊ ಸಾಸು. ನಾನಿದು ಮನೆಯಲ್ಲೇ ಮಾಡಿರೋದು, ಹಿಂದೆ ವಿಡಿಯೋದಾಗ ಐತಿ, ಅದೊಂದು ಸರಿ ಚೆಕ್ ಮಾಡಿರಿ ಬೇಕು ಅಂದರೆ. ಒಂದು ಸ್ವಲ್ಪ ಸ್ವಲ್ಪ ಇದು ಮಾಡ್ಕೋಬೇಕು ಕ್ಲೀನಾಗೆಲ್ಲ ಇದು ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಬೇಕು ಅಂದರೆ ರಸ ಎಲ್ಲ ಕ್ಲೀನಾಗೆಲ್ಲ ಮಾಡ್ಕೊಂಡು ಇನ್ನೊಂದು ಚೂರು ಇದು ಮಾಡ್ಕೊಳಕು ಕ್ಲೀನಾಗೆಲ್ಲ.
ಆಮೇಲೆ ಇವನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಒಂದು ಮೂರ್ನಾಲ್ಕು ಹೆಚ್ಚಿಟ್ಕೊಂಡಿದ್ದೀನಿ ನಾನು ಬೇಕು ಅಂತ. ನಿಮ್ಗೆ ಎಷ್ಟು ಒಂದಾದರೆ ಎರಡಾದರೂ ಸರಿಯೇ ಮಾಡ್ಕೋಬೋದು, ಭಾಳ ಚೆನ್ನಾಗಿ ಆಕತಿ, ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಚಮಚದಲ್ಲಿ ಸ್ವಲ್ಪ ಇದು ಮಾಡಿಕೊಂಡು ಆಮೇಲೆ ಚಮಚ ತಗೊಂಡು ಈಗ ಒಂದು ಸ್ವಲ್ಪ ಹಿಂಗಂದರೆ ಇದಾಕತಿ, ಇಲ್ಲಾಂದರೆ ಕಲಕ್ದಂಗೆ ಆಗುತ್ತೆ. ಕ್ಲೀನಾಗಿ ಇದು ಮಾಡ್ಕೋಬೇಕು. ಈ ಥರ ಎರಡು ಚಮಚ ತೊಗೊಂಡು ಸ್ವಲ್ಪ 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 ಹಿಂಗೆ ಮಾಡ್ಕೊಂಡ್ರೆ ಇದಾಗುತ್ತೆ, ಇಲ್ಲಾಂದರೆ ಒಂಥರ ದುಂಡಗಾಗ್ಬಿಡ್ತೈತೆ, ಇಲ್ಲಂದರೆ ಬಿಡಿ ಬಿಡಿ ಆಗಲ್ಲ. ಸ್ವಲ್ಪ ನೋಡ್ಕೊಂಡು ಇದು ಮಾಡ್ಕೋಬೇಕು. ಈ ಥರ ಎಲ್ಲ ಆದರೆ ರೆಡಿಯಾಗಿದೆ ಎಲ್ಲ. ಮಕ್ಳಿಗೆ ಮಾತ್ರ ಭಾಳ ಇಷ್ಟ ಆಗುತ್ತಿದ್ದು. ಹೊರಗಡೆ ಫುಡ್ಡು ಮಾಡೋಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಳೋದು ಭಾಳ ಚೆನ್ನಾಗಿ.
My old hometown always felt so pretty, and no one's sending postcards from the city. I've been walking downtown every day. In spite of this, I always try to fit in. When they consume my head, I hate this feeling. I wanna be a paragon, not a villain. I hate the city, but I stay for you. My love's so pretty, and I always knew from the day we met I would be with you. The first time you said that you love me too. Best without you, I'm hollowed out. So I packed my things and we moved down south. Shared a room in a foreign house, 'cause who takes